ಸರಿ ಶಾಸ್ತ್ರಿಗಳೇ, ಕಷ್ಟಗಳ ನಿವಾರಣೆಗಾಗಿ ಶನೈಶ್ಚರನ ಪ್ರಾರ್ಥನೆ ಎಷ್ಟು ಪ್ರಮುಖ ಆಗ್ತಾ ಹೋಗುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನು ನೋಡೋಣ. ಮೊದಲಿಗೆ ನಾಗರತ್ನ ಅವರು ದಾವಣಗೆರೆಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಮೂವತ್ತೊಂದು ಹತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟು, ಸಮಯ ನಾಲ್ಕು ಗಂಟೆ ಹತ್ತು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ, ಬಹಳಷ್ಟು ಪೂಜೆ ಮಾಡಿದ್ದೇವೆ, ಮದುವೆ ಆಗ್ತಾ ಇಲ್ಲ, ಪರಿಹಾರ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ನಾಗರತ್ನವರ ಪ್ರಶ್ನೆ, ಎಷ್ಟೋ ಪೂಜೆ ಪುನಸ್ಕಾರಗಳು ಮಾಡಿಸಿದ್ದಾರೆ, ಆದರೆ ವಿವಾಹ ಆಗ್ತಾ ಇಲ್ಲ ಅಂತ ಅವರ ಪ್ರಶ್ನೆ. ನೋಡಿ, ಇದು ಕನ್ಯಾ ಲಗ್ನವಾಗಿದೆ. ಲಗ್ನದಿಂದ ಸಪ್ತಮ ಸ್ಥಾನದ ಅಧಿಪತಿ ಗುರು ಭಾಗ್ಯಸ್ಥಾನದಲ್ಲಿದ್ದಾನೆ, ಶತ್ರುವಿನ ಮನೆಯಲ್ಲಿದ್ದಾನೆ. ಒಂದು ಗ್ರಹ ಶತ್ರು ಕ್ಷೇತ್ರದಲ್ಲಿದ್ದರೆ ದ್ವಿಕ್ಷೇತ್ರೆ ಅಲ್ಪಂ ಅಂತ ಒಂದು ಶಾಸ್ತ್ರ, ಒಂದು ಮಾತಿದೆ. ಒಂದು ಜಾತಕ ಪರಿಶೀಲಿಸುವಾಗ ಯಾವ ಭಾವದ ಅಧಿಪತಿ ಎಲ್ಲಿದ್ದಾನೆ, ಅವನಿಗೆ ಎಷ್ಟು ಬಲ ಇದೆ, ಅವುಗಳ ಮೇಲೆ ನಮಗೆ ಫಲ ನಿಶ್ಚಯವಾಗುತ್ತೆ, ಸೂಚಿತವಾಗುತ್ತೆ. ಮತ್ತು ಇಲ್ಲಿ ಅಷ್ಟಮಾಧಿಪತಿ, ಈ ಲಗ್ನಕ್ಕೆ ಕುಜ ಮಾರಕ, ಅಷ್ಟಮಾಧಿಪತಿಯಾಗಿರ್ತಕ್ಕಂಥ ಕುಜ ಸಪ್ತಮ ಸೇರಿದ್ದಾನೆ. ಇದು ಒಂದು ತೊಡಕು. ಶಾಸ್ತ್ರದಲ್ಲಿದೆ, ಕಲತ್ರಭೇ ಪಾಪಯುತೆ ತದೃಷ್ಟೇ ಕಲತ್ರ ಹಾನಿಂ ಅಂತ ಹೇಳುತ್ತೆ. ಕಲತ್ರ ರಾಶಿಯಲ್ಲಿ, ವಿವಾಹ ರಾಶಿಯಲ್ಲಿ ಪಾಪಗ್ರಹಗಳಿದ್ದರೆ ಅಥವಾ ದುಸ್ಥಾನ, ದುಸ್ಥಾನದ ಅಧಿಪತಿ ಯಾ ಈ ಸಪ್ತಮ ಭಾವದಲ್ಲಿದ್ದರೆ ಅದು ಕೂಡ ಸ್ವಲ್ಪ ತೊಡಕೆ. ದುಸ್ಥಾನಪೋ ಯದ್ಭವನ ಸ್ಥಿತೋವ ತದ್ಭಾವನಾಶಂ ಅಂತಕ್ಕಂಥದ್ದು ಇನ್ನೊಂದು ಸೂತ್ರ ಇದೆ. ಈ ರೀತಿಯಲ್ಲಿ ಅದು ನಿಮಗೆ ಕಾಡಿಸ್ತಾ ಇದೆ, ತಲೆನೋವಾಗಿದೆ. ಈಗ ಪ್ರಸ್ತುತ ಬುಧದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಕುಜನ ಒಂದು ಕಾಲವೇ ನಡೀತಾ ಇದೆ. ಜುಲೈವರೆಗೆ ಕುಜನ ಇದ್ದಾನಲ್ಲಿ. ನೋಡಿ, ಅವನು ವಸ್ತುತಃ ಇನ್ನೊಂದು ಮಾತಿದೆ ಶಾಸ್ತ್ರದಲ್ಲಿ, ಕಲತ್ರ ಸ್ಥಾನದಲ್ಲಿ ಯಾವ ಗ್ರಹ ಇದ್ದರೆ ಆ ಗ್ರಹದ ಕಾಲದಲ್ಲಿ ವಿವಾಹವೂ ಆಗುತ್ತೆ ಅಂತ, ಭಯಕೃತ್ ಭಯನಾಶನ ಅಂತೀವಲ್ಲ, ಆ ರೀತಿಯಲ್ಲಿ ಯಾರು ಭಯವನ್ನು ಉಂಟು ಮಾಡ್ತಾರೋ ಅವರೇ ಭಯ ನಿವಾರಕರು ಹೌದು ಅಂತ ವಿಷ್ಣು ಸಹಸ್ರ ಒಂದು ಮಾತಲ್ವ. ಹಾಗೆ ಇಲ್ಲಿ ಕುಜ ಭಯಕಾರಕನಾಗಿ ಅಲ್ಲಿದ್ದಾನೆ ಈ ಲಗ್ನಕ್ಕೆ ಮಾರಕನಾಗಿ, ಆದರೆ ಅವನೇ ನಿ ಅವನ ಕಾಲವೇ ನಡೀತಾ ಇದೆ, ಅವನು ನಿವಾರಣೆ ಮಾಡಿಕೊಟ್ಟು ಸಾಗಬೇಕು. ಒಂದು ಕುಜಗ್ರಹ ಶಾಂತಿಯನ್ನು ಮಾಡಿಸಿ ಮಾಡಿಸಿದ್ದೀನಿ ಏನೋ ಪೂಜೆಗಳು ಅಂತ ಹೇಳಿದ್ದೀರಾ, ಅನುಕೂಲ ಆಗುತ್ತೆ, ಪ್ರಯತ್ನವನ್ನು ಮುಂದುವರಿಸಿ.
ಸರಿ ಶಾಸ್ತ್ರಿಗಳೇ, ಇನ್ನು ಪ್ರಭಾಕರ್ ಅವರು ಕುಮಟಾದಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನಾಲ್ಕು ಎರಡು ಸಾವಿರದ ಒಂಬೈನೂರ ತೊಂಬತ್ತಾರು, ಸಮಯ ಎರಡು ಗಂಟೆ ನಲವತ್ತೈದು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ, ಮದುವೆಯ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಪ್ರಭಾಕರ್ ಅವರ ಪ್ರಶ್ನೆ ಅದು ಕೂಡ ವಿವಾಹಕ್ಕೆ ಸಂಬಂಧಿಸಿದ್ದೇ ಆಗಿದೆ. ನೋಡೋಣ, ಜಾತಕವನ್ನು ಪರಿಶೀಲಿಸೋಣ. ಈ ಜಾತಕವನ್ನು ಪರಿಶೀಲಿಸಿದರೆ ತಮ್ಮದು ಮಿಥುನ ಲಗ್ನ, ಲಗ್ನದಿಂದ ಸಪ್ತಮ ಸ್ಥಾನದಲ್ಲಿ ಸಪ್ತಮಾಧಿಪತಿ ಇದ್ದಾನೆ, ಒಳ್ಳೆಯದು. ಆ ದಾರೇಶನಾಗಿರ್ತಕ್ಕಂಥನು ಆ ಸ್ಥಾನದಲ್ಲೇ ಇದ್ದರೆ, ಸಪ್ತಮ ಸ್ಥಾನದಲ್ಲೇ ಇದ್ದರೆ ದಾರ ಸೌಖ್ಯ ಸಮನ್ವಿತ ಅಂತ ಹೇಳುತ್ತೆ, ಅಂದರೆ ವಿವಾಹ ಸೌಖ್ಯ ಏರ್ಪಾಡಾಗುತ್ತೆ ಅಂತ. ನೋಡಿ, ಇದು ಈಗ ನಡೀತಾ ಇರತಕ್ಕಂಥದ್ದು ಶನೈಶ್ಚರನ ಕಾಲ ನಡೀತಾ ಇದೆ. ಈಗ ಅವಕಾಶ ಇಲ್ಲ ಅಂತಲ್ಲ, ಅವಕಾಶ ಖಂಡಿತ ಇದೆ, ಪ್ರಯತ್ನ ಮಾಡಿ. ಗುರುವಿನಲ್ಲೇ ನಿಮಗೆ ಆಗಬಿಡಬೇಕಾಗಿತ್ತು. ಗುರುಭುಕ್ತಿಯಲ್ಲಿ ನಿಮಗೆ ಬಲವಾದ ಪಕ್ವವಾದ ಕಾಲ ಅಂತೀವಲ್ಲ, ಆಗ ಆ ಪ್ರಯತ್ನಗಳು ನಡಿಬೇಕು. ನಾವು ಕಾಲವೂ ಬರಬೇಕು, ನಮ್ಮ ಪ್ರಯತ್ನವೂ ನಡಿಬೇಕು. ಆ ಸಂದರ್ಭದಲ್ಲಿ ಅನುಕೂಲ ಆಗಿಬಿಡುತ್ತೆ. ಯೋಚನೆ ಮಾಡೋದು ಬೇಡ, ಇನ್ನೂ ಅವಕಾಶಗಳಿದ್ದಾವೆ, ಈಗಲೂ ಅವಕಾಶಗಳಿದೆ, ಹಾಗೆ ಮುಂದುವರಿತಾ ಇದೆ. ಈಗ ಲಾಭದಲ್ಲಿದ್ದಾನೆ. ನನಗನ್ಸಿದ ಮಟ್ಟಿಗೆ ಬಹುಶಃ ಇನ್ನು ಎರಡು ಮೂರು ತಿಂಗಳೊಳಗೆ ಏರ್ಪಾಡಾಗುವ ಸಾಧ್ಯತೆ ದ ಬಲವಾಗಿದೆ. ಪ್ರಯತ್ನ ಮುಂದುವರಿಸಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ನಿರ್ಮಲಾ ಅವರು ಉಡುಪಿಯಿಂದ ಸಂದೇಶ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನೈದು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೈದು, ಸಮಯ ಏಳು ಗಂಟೆ ಐದು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ ಮದುವೆ ಮತ್ತು ಆರೋಗ್ಯದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ನಿರ್ಮಲಾ ಅವರ ಪ್ರಶ್ನೆ ವಿವಾಹ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಾಗಿದೆ. ನೋಡೋಣ ಜಾತಕವನ್ನು. ನೋಡಿ, ತಮ್ಮದು ವೃಶ್ಚಿಕ ಲಗ್ನವಾಗಿದೆ. ಲಗ್ನಾಧಿಪತಿ ಲಗ್ನದಲ್ಲೇ ಇದ್ದಾನೆ, ಸಪ್ತಮಾಧಿಪತಿ ಜೊತೆಗಿದ್ದಾನೆ, ಕುಟುಂಬಾಧಿಪತಿ ಜೊತೆ ಗುರು ಜೊತೆಗಿದ್ದಾನೆ. ಇದೆಲ್ಲ ಒಳ್ಳೆ ಲಕ್ಷಣ. ಶುಕ್ರ ದಶೆಯಲ್ಲಿ ಈಗ ತಮಗೆ ನಡೀತಾ ಇರ್ತಕ್ಕಂಥದ್ದು ಶನೈಶ್ಚರನ ಕಾಲ ನಡೀತಾ ಇದೆ. ಶನೈಶ್ಚರ ಕೂಡ ತುಂಬ ಚೆನ್ನಾಗಿದ್ದಾನೆ. ಜಾತಕದಲ್ಲಿ ಬಲ ಇದೆ. ಮೇ ನಂತರದಲ್ಲಿ ಹೆಚ್ಚಿನ ಅವಕಾಶ ಇದೆ ವಿವಾಹಕ್ಕೆ. ಹೀಗಾಗಿ ಗಾಬರಿ ಬೇಡ, ವಿವಾಹ ಆಗುತ್ತೆ. ಮೇ ನಂತರದಲ್ಲಿ ಅವಕಾಶ ಇದೆ. ಒಂದು ವರ್ಷದೊಳಗೆ ಆಗೋ ಸಾಧ್ಯತೆಯೂ ಕೂಡ ಚೆನ್ನಾಗಿ ಇದೆ, ಸೂಚಿಸ್ತಾ ಇದೆ, ಚೆನ್ನಾಗಿದೆ. ಆರೋಗ್ಯಕ್ಕೂ ಏನೂ ತೊಡಕಿಲ್ಲ, ಯೋಚನೆ ಮಾಡಬೇಡಿ, ಚೆನ್ನಾಗಿದೆ, ಧೈರ್ಯವಾಗಿರಬಹುದು. ಶನೈಶ್ಚರ ಕೂಡ ತುಂಬ ಚೆನ್ನಾಗಿ, ಅದನ್ನು ಶಶಿಯೋಗ, ರುಚಕ ಯೋಗ, ಶಶಿಯೋಗ, ಹೀಗೆಲ್ಲ ಯೋಗಗಳಿದ್ದಾಗ ತುಂಬ ಬಲ. ಮತ್ತು ಭಾಗ್ಯಾಧಿಪತಿ ತುಂಬ ಚೆನ್ನಾಗಿದ್ದಾನಲ್ಲ, ಅದು ನಿಮಗೆ ಅದೃಷ್ಟ. ದೈವ ಸಹಾಯ ತುಂಬ ಚೆನ್ನಾಗಿದೆ. ಹೀಗಾಗಿ ಸುಲಭವಾಗಿ ಸಾಗತ್ತೆ, ಯೋಚನೆ ಮಾಡಬೇಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಅಮೂಲ್ಯ ಅವರು ಮೈಸೂರಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಆರು, ಸಮಯ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ, ನನಗೆ ಶೂಟಿಂಗ್ ಮಾಡೋದಕ್ಕೆ ಅವಕಾಶ ಬಂದಿದೆ, ಹೋಗೋದೋ ಬೇಡವೋ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಅಮೂಲ್ಯ ಅವರ ಪ್ರಶ್ನೆ, ಚಿತ್ರೀಕರಣಕ್ಕೆ ಅವಕಾಶ ಸಿಕ್ಕಿದೆ, ಹೋಗ್ಲಾ ಅಂತ ಕೇಳ್ತಾ ಇದ್ದಾರಲ್ವ ಅವರು. ಜಾತಕವನ್ನು ನೋಡೋಣ. ಶುಕ್ರನ ಪ್ರಭಾವ ತುಂಬ ಚೆನ್ನಾಗಿದ್ದರೆ, ಶುಕ್ರ ಬುಧರು ಒಟ್ಟಾಗಿದ್ದರೆ, ಶುಕ್ರ ಬುಧರ ಅನುಗ್ರಹ ಚೆನ್ನಾಗಿದ್ದರೆ, ಅದಕ್ಕೆ ರವಿಯು ಕೂಡ ಅನುಗ್ರಹ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯ ಹೆಸರನ್ನು ಮಾಡಬಹುದು, ಸಂಶಯ ಇಲ್ಲ ಅದರಲ್ಲಿ. ಶುಕ್ರೇಣ ರಂಗಾಯುಧೈಹಿ ಅಂತ ಹೇಳುತ್ತೆ. ರಂಗ ಕರ್ಮದಲ್ಲಿ ಎಲ್ಲಿ ಬೆಳಗಬೇಕಾಗಿದ್ದರೆ ಅವನ ಆ ಥರ ಬಲ ಇರಬೇಕು ಅಂತ. ನೋಡಿ, ಇದು ಮಿಥುನ ಲಗ್ನ. ಲಗ್ನದಿಂದ ಭಾಗ್ಯಸ್ಥಾನದಲ್ಲಿ ಶುಕ್ರನಿದ್ದಾನೆ, ತುಂಬ ಚೆನ್ನಾಗಿದೆ. ಉಚ್ಚಾಭಿಲಾಷಣ ಪ್ರೋಕ್ತ ಸರ್ವತ್ರ ಶುಭದಾಯಕ ಅಂತ ಒಂದು ಮಾತು ಹೇಳುತ್ತೆ. ಹೀಗಾಗಿ ಉಚ್ಚಾಭಿಲಾಷಿ ರವಿಯು ಕೂಡ ತುಂಬ ಚೆನ್ನಾಗಿದ್ದಾನೆ.
ಗುರುವಿನ ದೃಷ್ಟಿ ಶುಕ್ರನಿಗಿರ್ತಕ್ಕಂಥದ್ದು. ಗುರುವು ಪಂಚಮದಲ್ಲಿದೆಯಲ್ಲ, ತುಂಬ ಒಳ್ಳೆಯದು. ಪ್ರಯತ್ನ ಮಾಡಿ, ನಿಮ್ಮ ಪ್ರಯತ್ನಕ್ಕೆ ಒಳ್ಳೆಯ ಫಲ, ಒಳ್ಳೆಯ ಹೆಸರು ಎಲ್ಲವೂ ಸಿಗುತ್ತೆ. ಒಳ್ಳೆಯ ಕೀರ್ತಿಶಾಲಿಗಳಾಗ್ತೀರಾ, ಸಂಶಯ ಇಲ್ಲ. ಒಳ್ಳೆಯದಾಗಲಿ ತಮಗೆ.
ಸರಿ ಶಾಸ್ತ್ರಿಗಳೇ, ಇನ್ನು ನಮ್ರತಾ ಅವರು ಉಡುಪಿಯಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನೇಳು ನಾಲ್ಕು ಎರಡು ಸಾವಿರದ ಒಂದು, ಸಮಯ ಒಂಬತ್ತು ಗಂಟೆ ಹದಿನೈದು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ನಮ್ರತ ಅವರ ಪ್ರಶ್ನೆ ವೃತ್ತಿ ಸಂಬಂಧಿ ಅಲ್ವಾ ಪ್ರಶ್ನೆ, ಕೆಲಸದ ಬಗ್ಗೆ ತಿಳಿಸಬೇಕು. ಜಾತಕ ನೋಡೋಣ. ನೋಡಿ, ತಮ್ಮದು ವೃಷಭ ಲಗ್ನ ಆಗಿದೆ. ಲಗ್ನದಿಂದ ಕರ್ಮಾಧಿಪತಿ ಶನೈಶ್ಚರ ಲಗ್ನದಲ್ಲಿರೋದು ತುಂಬ ಒಳ್ಳೆಯದು. ಇನ್ನು ಶುಕ್ರ ತುಂಬ ಚೆನ್ನಾಗಿದ್ದಾನೆ ಲಗ್ನಾಧಿಪತಿ, ಗುರು ಲಾಭಾಧಿಪತಿ ಶನೈಶ್ಚರನ ಜೊತೆಗೆ ಲಗ್ನದಲ್ಲಿರ್ತಕ್ಕಂಥದ್ದು ತೊಂದರೆ ಇಲ್ಲ. ಚಂದ್ರನೂ ಚೆನ್ನಾಗಿದ್ದಾನೆ, ರವಿ ಚೆನ್ನಾಗಿದ್ದಾನೆ, ಕುಜನೂ ಉಚ್ಚಾಭಿಲಾಷಿ, ಜಾತಕ ತುಂಬ ಚೆನ್ನಾಗಿದೆ. ರಾಹು ದಶೆಯಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು ಶುಕ್ರನ ಕಾಲ. ಈಗ ಈಗ ಅವಕಾಶ ಆಗತ್ತೀಗ ತುಂಬ ಚೆನ್ನಾಗಿದೆ. ನೀವು ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಫಲ ಸಿಗುತ್ತೆ, ಶೀಘ್ರದಲ್ಲಿ ಕೆಲಸ ಸಿಗುತ್ತೆ, ಉತ್ತಮವಾದ ಕೆಲಸ ಸಿಗುತ್ತೆ, ಮನಸ್ಸಿಗೆ ಇಷ್ಟವಾದ ಕೆಲಸವೂ ಸಿಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ವೀಕ್ಷಕರು ಕಳುಹಿಸಿದಂತಹ ಸಂದೇಶಗಳಿಗೆ ಉತ್ತರಗಳನ್ನು ತಿಳಿಸ್ಕೊಟ್ರಿ. ಇನ್ನು ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಸಂದೇಶವನ್ನು ಕಳುಹಿಸಬೇಕು ಅಂತ ಅಂದ್ಕೊಳ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಯಾರ ಬಗ್ಗೆ ಕೇಳಬೇಕು ಅಂತ ಇದ್ದೀರಾ, ಅವರ ಹುಟ್ಟಿದ ದಿನಾಂಕ, ಸಮಯ ಮತ್ತು ಪ್ರಶ್ನೆಯನ್ನ ಸ್ಪಷ್ಟವಾಗಿ ವಾಟ್ಸಪ್ ಮೂಲಕ ಕಳುಹಿಸಿಕೊಡ್ಬೇಕಾಗತ್ತೆ. ಮುಂದಿನ ಹಂತದಲ್ಲಿ ಹನ್ನೆರಡು ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ ಅಂತ ನೋಡೋಣ. ಈಗ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.